ಎಲ್ಲಿದ್ದೀರಿ? ಡೆಲ್ಲಿಗೆ ಅದಿರ, ಬೆಂಗಳೂರಿಗೆ ಅದಿರಿ?
ಹಾಂ, ಹೇಳಿ.
ಅಲ್ಲ, ಡೆಲ್ಲಿಗೆ ಅದಿರಿ ಅಂತಂದ್ರಿ?
ಹಾಂ, ಇಲ್ಲ, ಇದ್ದೀನಿ, ಇಲ್ಲೇ ಇದ್ದೀನಿ.
ಎಲ್ಲಿ, ಬೆಂಗಳೂರಾಗ ಅದಿರಿ?
ಹೌದು.
ಅದ ರೀ, ಈಗ ಡಾಕ್ಟರ್ ವಿಷ್ಣು ಅಪ್ಪಾಜಿ ಅವ್ರದ್ದು ಸ್ಮಾರಕದ್ದು ಒಡೆದಾಕಿದ್ದು ಭಾಳ ನೋವಿನ ಸಂಗತಿ ಇದು.
ಯಾಕೆ ಹೇಳ್ತೀರಾ, ನನಗೆ ಬೇಜಾರಾಗೋಗಿದೆ.
ಅಂತ ಒಬ್ಬ ಮೇರು ನಟರಿಗೆ ಅಂತ ಮಾಡೋಂಥದ್ದು ಏನಿತ್ತು ರೀ ಅದು?
ಏನು ಮಾಡ್ತೀರಾ ಹೇಳಿ, ನನ್ನ ಕೊನೆ ತಮ್ಮನ ಮಗ ಮಾಡಿರೋದೆಲ್ಲ.
ಅಲ್ಲಲ್ರಿ, ಅವನಿಗೆ ಒಬ್ಬರಿಗೆ ಈಗ ಇವತ್ತು ನಿಮ್ಮ ಕುಟುಂಬಕ್ಕೆ ದೊಡ್ಡ ಕಳಂಕ ಆಗ್ಬಿಟ್ಟ ಅವನು.
ದೇವ್ರು ನೋಡ್ಕೊಳ್ತಾನೆ ಕರ್ಮ, ಯಾರು ಕರ್ಮನ್ ಬಿಡಲ್ಲ. ಅದಕ್ಕೆ ಅವ್ನು ಮಾಡಿರೋ ಕರ್ಮ ಅವನೇ ಅನುಭವಿಸ್ಕೊಂತಾನೆ.
ಅಲ್ಲಲ್ರಿ, ಅದು ಕೋರ್ಟಿಂದ ಆದೇಶ ಬಂದಿತ್ತು ಅಂತಂದ್ರೂ ನಿಮ್ಮೆಲ್ಲ ಕೂರಿಸ್ಕೊಂಡು ಒಂದು ಮೀಟಿಂಗ್ ಮಾಡಿ ಫಿಲ್ಮ್ ಚೇಂಬರ್ನವ್ರಿಗೆ ಒಂದು ದೂರು ಕೊಟ್ಟು.
ಹ್ಞೂ ಯಾರು?
ಈಗ ಅವ್ರು ನಿಮ್ಮ ಅಳಿಯ.
ಅವನೇನು ನನ್ನ ತಮ್ಮನ ಮಗ, ನನ್ಗೆ ಅಳಿಯ ಆಗಲ್ಲಪ್ಪ ಅವನು. ಅವ್ನು ಮಾಡಿರೋದು ಅಕ್ರಮಕ್ಕೆಲ್ಲ ನಾನು ಹೆಂಗೆ ಅಳಿಯ ಅಂತ ಹೇಳ್ಕೊಳ್ಳಿ?
ಅಲ್ಲಲ್ರಿ, ಈಗ ಹೆಂಗಂದ್ರೆ ತಮ್ಮನ ಮಗ ಆದ್ರೆ ಈಗ ಕೋರ್ಟಿಂದ
ಇಲ್ಲ. ಹಾಂ, ಹೇಳಿ.
ಅದ್ರದ್ದು ಒಂದು ಸ್ವಲ್ಪ ಅದನ್ನ ತೋರಿಸಿ ಬೇಕಾದ್ರೆ ಇದನ್ನ ಮಾಡ್ಬೋದಾಗಿತ್ತಲ್ಲ ಅಂತ ನಮ್ದು ಒಂದು ಬಯಕೆ.
ಏನು ಕೋರ್ಟ್ ಏನು ತೋರಿಸಿ ಏನು ಮಾಡೋದು?
ರಾತ್ರಿ ರಾತ್ರಿ ಆ ಥರ ಒಡೆದಾಕಿ ಒಬ್ಬ ಅಂತ.
ಅದು ಅವರು ಹೈಕೋರ್ಟಿಂದ ಆರ್ಡ್ರ್ ತಗೊಂಡು, ಹೈಕೋರ್ಟಿಂದ ಆರ್ಡ್ರ್ ತಗೊಂಡು ಮಾಡಿರೋದಂತೆ.
ಹ್ಞೂ.
ನನಗೆ ಮೊನ್ನೆದ ಟಿವಿನಲ್ಲಿ ನೋಡ್ಬಿಟ್ಟು ಗೊತ್ತಾಯಿತು.
ನಮಗೆ ಅದನ್ನ ನೋಡಕ್ಕೆ ಶಾಕ್ ಆದಂಗೆ ಆಯ್ತು ರೀ ನಮಗೆ.
ನಿಮಗೆ ನನಗೆ ಶಾಕ್ ಅಂದಮೇಲೆ ನಿಮ್ಗೆ ಶಾಕ್ ಆಗದೆ ಇರ್ತದಾ?
ಅಲ್ಲಲ್ರಿ, ಪಾಪ ಅಭಿಮಾನಿಗಳು ಇವತ್ತು ಎಲ್ಲ ಜಿಲ್ಲಾದಿಂದನೂ ಭಾಳ ಬೇಸರ ನೋವಿನ ಸಂಗತಿ ಮಾಡ್ಕೊಂಡ್ರು ಪಾಪ.
ಏನೂ ಮಾಡೋಕ್ಕಾಗಲ್ಲ ಮಹೇಶ್ ಅವರೇ. ಏನು ಗೊತ್ತೇ ಮಾಡ್ತಾ ಇದ್ದೀನಿ, ನಾನು ಬಂದ್ಬಿಟ್ಟು ಕೆಲವು ಕೆಲಸಗಳು ಮಾಡ್ತಾಯಿದ್ದೀನಿ.
ಹ್ಞೂ.
ಮತ್ತೆ ಅದು ನಾನು ಏನೇನೋ ಕಾನೂನು ರೀತಿಯಾಗಿ ಅವ್ನು ಹೈಕೋರ್ಟಿಂದ ಆರ್ಡ್ರ್ ತೊಗೊಂಬಿಟ್ಟಿದ್ದಾನಲ್ವಾ. ಇವಾಗ ನಾನೇನು ಮಾಡ್ತಾಯಿದ್ದೀನಿ ಅಂದರೆ, ಕಾನೂನು ರೀತಿಯಾಗಿ ಅವ್ನ ಜಾಗ ಅವನಿಂದ ಬಿಡಿಸ್ಕೊಂಡು ನಾನು ಆಮೇಲೆ ನಾನು ವಿಷ್ಣುವರ್ಧನ್ ಅಭಿಮಾನಿಗಳಿಗೆಲ್ಲ ತುಂಬ ನಿಷ್ಠೆಯಿಂದ ಇರೋರು ಇದ್ದಾರೆ ವಿಷ್ಣುವರ್ಧನ್ ಅಭಿಮಾನಿಗಳು, ನಂಗೆ ಗೊತ್ತು. ಅವ್ರಿಗೋಸ್ಕರ ನಾನು ಅದರಿಂದ ವಾಪಸ್ ಪಡೆದ್ಬಿಟ್ಟು ಆಮೇಲೆ ನಾನು ವಿಷ್ಣುವರ್ಧನ್ ಅವ್ರಿಗೆ ಮೊದಲು ಎಷ್ಟಿತ್ತು ಅಷ್ಟೇ ಜಾಗ ನಾನು ಕೊಡ್ತೀನಿ, ಫ್ರೀಯಾಗಿ ಕೊಡ್ತೀನಿ ನಾನು ಮಾಡ್ಕೊಳ್ಳೋಕ್ಕೆ ಅಂತ ನಾನೇ ಮಾಧ್ಯಮದಲ್ಲೆಲ್ಲ ಹೇಳ್ಬಿಟ್ಟಿದ್ದೀನಿ ನಾನು.
ನೀವು ಹೇಳಿದ್ರಿ ಬಿಡ್ರಿ ಪಾಪ, ಅಮೇರಿಕದಾಗ ಇದ್ರ ಡೆಲ್ಲಿಯಾಗ ಇದ್ರೂ ಹೇಳಿದ್ರಿ ನೀವು, ಸುಮಾರು ಸತಿ ಫೋನ್ ಮಾಡೀನಿ ನಾನು ನಿಮಗೆ. ಅದನ್ನ ಅನುಕೂಲ ಮಾಡಿಕೊಡ್ತಾನಪ್ಪ, ಒಂದು ಸ್ವಲ್ಪ ಅದ್ರ ಪ್ರಾಬ್ಲಮ್ ಐತಿ ಮುಗಿಲ್ಲ ಅಂತ ಹೇಳಿದ್ರಿ ಪಾಪ.
ಏನು ಬಟ್ ಏನು ಮಾಡ್ತೀರಾ, ಇದು ಕೋರ್ಟ್ ಇದೆಯಲ್ಲ ಇದು ಮಹೇಶ್ವರೇ, ಅದು ಬೇಗ ಬೇಗ ಮುಗ್ಸಲ್ಲ ಅಂತ ನಾವೇನು ಇವಾಗ ನಾನೇ ಹಾಕೊಂಡಿದ್ದೀನಿ.
ಇಲ್ಲ ಇಲ್ರಿ, ಅದನ್ನ
ಇವಾಗ ಕಾರ್ತಿಕ್ ಹಾಕಿದ್ದಾನೆ ಸುಳ್ಳು ಕೇಸು. ಇವಾಗ ಅವನು ಅದು ಪಾಪ ವಿಷ್ಣುವರ್ಧನ್ದವ್ರದ್ದು ಇದು ಇದು ಏನಂತೀವಿ ಇದು ಅನ್ಬಾರ್ದು ನಾವು, ಸಮಾಧಿ ಅನ್ಬಾರ್ದು ಇನ್ಮೇಲೆ.
ಅಲ್ಲ.
ಅವ್ರದ್ದು ಬಂದ್ಬಿಟ್ಟು ಅವ್ರದ್ದು ಮೆಮೊರಿಲ್ ಅನ್ಬೇಕು ಅಲ್ವಾ?
ಅಲ್ಲಲ್ರಿ,
ಯಾಕೆಂದ್ರೆ ಅವ್ರದ್ದು ಅಷ್ಟ ತೊಗೊಂಡೋದ್ಮೇಲೆ ಅವ್ರ ಜ್ಞಾಪಕವಾಗಿರೋದಕ್ಕೆ ಅದೊಂದು ಮೆಮೊರಿಯಲ್ಲು, ಜನಗಳಿಗೆಲ್ಲ ಒಂದು ಮೆಮೊರಿಯಲ್ಲಾಗಿ ಉಳ್ಕೊಳ್ಳುತ್ತೆ. ಅಂಥದ್ದೇನೆ ಅವನು ಎಷ್ಟು ಒಂದು ಒಂದು ಧೈರ್ಯ ಇದ್ದು ಮಾಡಿದ್ದಾನೆ ಅಂದರೆ ಎಷ್ಟು ಕೆಟ್ಟವನು ಅಂತ ನೀವೇ ಯೋಚನೆ ಮಾಡ್ಕೊಳ್ಳಿ.
ಎಷ್ಟು ಕೆಳಮಟ್ಟಕ್ಕೆ ಒಬ್ಬ ಅಂತ ಹಿರಿಯ.
ಅಲ್ಲಲ್ಲ, ಅವ್ನು ಅದೇ ಹೇಳ್ತೀನಲ್ಲ ಮಹೇಶ್ ಅವರೇ, ನೋಡಿ ನಾನು ಇವತ್ತು ಬಾಯಿ ಬಿಟ್ಟು ಹೇಳ್ತಾನೆ, ಅವ್ನು ಪಡಬಾರ್ದು ಕಷ್ಟ ಪಡ್ತಾನೆ ಅವನು.
ಇದಿಲ್ರಿ ಇವತ್ತು.
ಅಷ್ಟು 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 ಕೆಟ್ಟ ಕೆಲಸ, ಇದೊಂದೇ ಅಲ್ಲ, ಎಲ್ಲ ಕೆಟ್ಟ ಕೆಲಸ ಮಾಡ್ಕೊಂಡ್ ಬಂದಿದ್ದಾನೆ. ನಮ್ಮ ತಂದೆ ತಾಯಿದೇನೆ ಇದನ್ನ ಏನಂತೀವಿ, ಅವ್ರದ್ದೇನೆ ಅಲ್ಲಿ ಸಮಾಧಿ ಕಟ್ಟಿದ್ವಲ್ಲ, ಅದನ್ನೇ ತೆಗ್ದು ಬಿಸಾಕ್ಬಿಟ್ಟಿದ್ದಾರೆ. ಹೋಗಿ ನೋಡಿ ಇವಾಗ ಎಲ್ಲಿದೆ ಅಂತ.
ಹೌದು ಹೌದು, ಅದು ಸುದೀಪ್ ಅಣ್ಣರು ನೋಡಿದಾರೆ
ಹ್ಞೂ, ಅಲ್ಲಿ ನಮ್ಮ ತಂದೆ ತಾಯಿದೇ ತೆಗೆದ್ಬಿಟ್ಟಿದ್ದಾನೆ. ಇನ್ನು ವಿಷ್ಣುವರ್ಧನ್ ದೊಡ್ಡ ಬಿಟ್ಬಿಡ್ತಾನೆ ಅವ್ನು, ಹೇಳಿ ನೀವೇ.
ಅಂತ ಒಬ್ಬ ಮೇರು ನಟರು ಒಬ್ಬ ಅಂತ ಅವ್ರ ತಾತಂದ ಅವನಿಗೆ ಗೌರವ ಕೊಡಲ್ಲ ಅಂದ್ರೆ.
ಅದೇ ಹೇಳ್ತಾ ಇದ್ದೀನಿ, ಅವ್ರ ತಾತನಿಗೂ ಅವ್ರ ಅಜ್ಜಿಗೂ ಗೌರವ ಕೊಡ್ದೇನೋ ಇನ್ನು ವಿಷ್ಣುವರ್ಧನ್ ಏನು ಲೆಕ್ಕ ಇಟ್ಕೊಂಡು ಮಾಡ್ತಾನೆ ಹೇಳಿ? ಅವ್ನು ತುಂಬ ಕೆಟ್ಟೋಗ್ಬಿಟ್ಟಿದ್ದಾನೆ ಮಹೇಶ್ ಅವರೇ.
ಹೌದು.
ಅವ್ನು ದೇವ್ರ ಶಿಕ್ಷೆ ಕೊಡಬೇಕು ಅಂದರೆ ನಾನು ಬಂದ್ಬಿಟ್ಟು ನಾ ಕೋರ್ಟ್ ಮುಖಾಂತರ ಕಾನೂನು ಪ್ರಕಾರ ನಾ ವಾಪಸ್ ನನ್ನ ಹಕ್ಕನ್ನು ಇಸ್ಕೊಂಡು, ನಿನ್ನೆನೂ ಒಬ್ರು ದೊಡ್ಡ ವಕೀಲರ ಹತ್ರ ಮಾತಾಡ್ಬಿಟ್ಟು ಬಂದೆ.
ಹ್ಞೂ.
ಅವ್ರ ಹತ್ರ ಹೇಳ್ದೆ, ನಾನು ಮಾಡ್ತೀನಿ ಖಂಡಿತವಾಗ್ಲೂ, ಯಾಕಂದ್ರೆ ಅಭಿಮಾನಿಗಳಿಗೆಲ್ಲ ಪಾಪ ಅದು 11 ಕುಂಟೆ ಜಾಗ ಕೊಟ್ಬಿಟ್ರೆ ನಾವು ಅದನ್ನೇನು ನಾವು ಸಾಯ್ಬೇಕಾದ್ರೆ ತೊಗೊಂಡೋಗ್ಬಿಡ್ತೀವ?
ಇಲ್ರಿ ಅಮ್ಮಾರೆ, ಒಂದು ನೀವು ಯಾಕಂದ್ರೆ ಒಬ್ಬ ನೀವು ಕಲಾವಿದರ ಕುಟುಂಬದವರಿಂದ ನಿಮ್ಮ ಹತ್ರ ಮಾನವೀಯತೆಯಿಂದ ಪಾಪ ನೀವು ಯಾವಾಗಲೂ ಹೇಳಿದ್ದೀರ, ಅದನ್ನ ಈಗಲೂ ಹೇಳ್ತಾ ಇದ್ದೀರಾ. ಅದನ್ನ ನೀವು ಮಾಡಿಕೊಟ್ರೆ ನಿಮ್ಗೊಂದು
ಅವ್ನು ನನ್ನ ಜೊತೆಲೇ ಚೆನ್ನಾಗಿಲ್ಲ, ನನಗೆ ಮೋಸ ಮಾಡ್ತಾ ಇದ್ದಾನೆ ಮಹೇಶ್. ಅದನ್ನ ನೀವು ಅರ್ಥ ಮಾಡ್ಕೋಬೇಕು.
ಅದು ಗೊತ್ತಿಲ್ಲ.
ಅವ್ನು ಏನೇನು ಕಾನೂನು ವಿರುದ್ಧಗಳ ಕೆಲಸ ಮಾಡಿದ್ದಾನೆ ಅಂತ ನೀವು ಕೋರ್ಟ್ನಲ್ಲಿ ಅವ್ನ ಕೋರ್ಟ್ ಅವ್ನು ಬಾಕಿದ ನೋಡಿ ಕೇಸು ಬರೀ ನೋಡಿ.
ಹ್ಞೂ.
ಗಣೇಶನ ಮಗ ಮದುವೆ ಆಗಿ ಮಗ ಇದ್ದಾನಲ್ವಾ, ಅವನೇನು ಹೇಳಿದಾನೆ, ನಾನು 10 ಎಕರೆ ನನ್ಗೆ ಗಣೇಶನ ಹೆಂಡ್ತಿ ಮಗ ಮದುವೆನೇ ಆಗಿಲ್ಲ, ಅವ್ನ ಮಕ್ಕಳೇ ಇಲ್ಲ, ಆಮೇಲೆ ಅವ್ರ ಅಪ್ಪಂದಂತೆ ಜಾಗ 10 ಎಕರೆ ಗಣೇಶನ ಹೆಸರು ಅವ್ನು ಕಿತ್ಕೊಂಡು, ಬರೀ ಸುಳ್ಳು ಸುಳ್ಳು.
ಹ್ಞೂ.
ಅವನಷ್ಟು ಒಂದು ಫ್ರಾಡು ನಮ್ಮ ವಂಶದಲ್ಲಿ ಇವನಷ್ಟು ಕೆಟ್ಟವನು ಯಾರೂ ಇಲ್ಲ.
ನೋಡ್ರಿ, ಅವರು ಹಳ್ಳ ತುಡ್ದಿಲ್ಲ, ಅವನೇ ಬೀಳ್ತಾನೆ ಇವತ್ತಿಲ್ಲ ನಾಳೆ.
ಇವತ್ತಲ್ಲ ನಾಳೆ ಅಲ್ಲ, ಬೇಗ ಆದಷ್ಟು ಬೇಗ ದೇವ್ರು ಅವ್ನು ಕೊಡೋ ಶಿಕ್ಷೆನ ಪಾಪದ ಕೊಡೋ ತುಂಬ್ಕೊತಾ ಇದ್ದಾನೆ. ಒಂದು ಮಟ್ಟದಲ್ಲ ತುಂಬಿದ ಮೇಲೆ ಅವ್ನು ಎದ್ದೇಳಕ್ಕೆ ಆಗಲ್ಲ, ಹಂಗೆ ಮಾಡ್ತಾನೆ ದೇವ್ರು ಅವನು.
ಏನ್ರಿ ಅಮ್ಮ,
ಅದೇ ಯಾರು ದೊಡ್ಡ ದೊಡ್ಡವರು ಅವ್ನಿಗೆ ಇವಾಗ್ಲೂ ಅಷ್ಟೇ, ಅದು ಮಟ್ಟ ಮಾಡೋದೆಲ್ಲ ಯಾರೋ ಸಹಾಯ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರಪ್ಪ, ಇಲ್ದ್ರೆ ಅವನೊಬ್ಬರಿಗೆ ಆ ಧೈರ್ಯ ಬರಲ್ಲ ಅವನಿಗೆ.
ಅಂತಂತ ಒಬ್ಬ ಮೇರು ನಟರಿಗೆ ಒಂದು ಹೊಡೆದಕ್ಕಾರ ಮನಸ್ಸು ಹೆಂಗೆ ಬಂತೈತೆ ಅವನಿಗೆ.
ಅದೇನಪ್ಪ ದರಿದ್ರದವನು ಹಾಳಾಗಿ ಹೋಗ್ತಾನೆ ಬಿಡಿ. ಆಯಿತು ಮಹೇಶ್ ಅವರೇ, ನಾನು ಪ್ರಯತ್ನ ಮಾಡ್ತೀನಿ ಕಾನೂನು ರೀತಿ.
ಒಟ್ಟು
ನಾನು ಇಡ್ತೀನಿ, ಯಾಕೆಂದ್ರೆ ಬೇರೆ ನಾನು ನಾಳೆ ಕೋರ್ಟ್ನಲ್ಲಿ ಸ್ಟೇ ಆರ್ಡರ್ ತರಬೇಕಾಗಿದೆ, ಅದಕ್ಕೋಸ್ಕರ ನಾನು ಕೂತ್ಕೊಂಡು ಬರೀತಾ ಇದ್ದೀನಿ ನಾನು.
ತಂದು ಅದನ್ನ ಒಟ್ಟು ಅಲ್ಲಿ ಏನು ಕೆಲಸ ಮಾಡ್ಲಿದ್ದ ಒಟ್ಟು ಅನುಕೂಲ ಮಾಡಿಕೊಡ್ರಿ ಅಮ್ಮ ದಯವಿಟ್ಟು.